ಲೇ, ಈ ನನ್ನ ಜೀವನದ ಪಯಣದಾಗ ನೀ ಎಲ್ಲಿ ತನ ನನ್ನ ಜೊತೆ ಇರ್ತೆ?
ಹ್ಮ್ ಹ್ಮ್ ಏಳೇಳು ಜನ್ಮಕ್ ನಿಮ್ಮ ಜೊತೆನೇ ಇರ್ತೀನಿ ರೀ.
ಅಂದರೆ ನಾ ಆರು ಜನ್ಮ ತನ ಜೀವಂತನ ಲೆಕ್ಕ ಅದ ಅನ್ನಂಗೆ ಆಯ್ತು.
ಹ್ಮ್
ಹಲೋ, ಈ ಬುಡ್ಡಿದ ಹೆಣ್ಮಕ್ಳು ಕೆಂಪು ನೀಟಿ ಹಾಕೊಂಡಾಗ ದೂರ ನಿಂತು ನೋಡಿದ್ರೆ ಸೇಮ್ ಗ್ಯಾಸ್ ಸಿಲಿಂಡರ್ ಕಂಡಪ್ಲೆ ಕಾಣ್ತೀರ ನೋಡು.
ರೀ,
ಹೇಳು.
ಒಂದು ಕತ್ತಿಗೆ ಒಂದು ಸೈಡ ನೀರು ಕುಡ್ಲಕ್ ಇಟ್ಟಿರ್ತೀವಿ, ಒಂದು ಸೈಡ ದಾರು ಇಟ್ಟಿರ್ತೀವಿ.
ಹ್ಞೂ
ಆ ಕತ್ತಿ ದಾರು ಬಿಟ್ಟು ನೀರೇ ಕುಡಿತದ, ಅದು ಅರ್ಥ ಏನ್ರಿ?
ಇದರ ಅರ್ಥ ಏನಂದ್ರ, ಯಾರು ದಾರು ಕುಡಿಯಲ್ಲ ಅವ ಕತ್ತಿ ನನ್ನ ಮಗ ಅಂತ ಅರ್ಥ.
ಹ್ಮ್ ರೀ ಬರ್ರಿ, ಒಂದು ಸೆಲ್ಫಿ ತೆಕೊಮು.
ಮೊದಲಿನ ಮಾರಿ ಬಟ್ಟಿ ರೀ ಹಾಕು. ಐದು ರೂಪಾಯಿದ ಸಿಗ್ತಲ್ಲ ಬಟ್ಟಿ. ಏ ಇಲ್ಲ, ಇಲ್ಲ, ಇಲ್ಲ.
ಏನು ಹುಡ್ಕೇಳತ್ತೀರಿ?
ನನ್ನ ಉಂಗುರ್ ಕಳ್ದದಿ,
ಎಲ್ಲಿ ಕಳ್ದದ?
ಅಲ್ಲಿ ಹೊರಗೆ ಕಳ್ದದ.
ಹೊರ ಕಳೆದ್ರ ಮನ್ಯಾಗ ಹುಡ್ಕೇಳತ್ತೀರಿ?
ಹೊರಗೆ ಭಾಳ ಕತ್ತಲದಲ್ಲ, ಅದಕ್ಕೆ ಮನೆ ಬಂದು ಲೇಟಾಗಿ ಹುಡ್ಕ್ಯಾಡ್ಲಾಗತ್ತೆ.
ರೀ, ನಿಮ್ಮ ಚಾಕ್ ಸಕ್ಕರೆ ಎಷ್ಟು ಹಾಕ್ಬೇಕು?
ಅಲ್ಲಿ ಲಗ್ನಾಗಿ ಎಷ್ಟು ವರ್ಷ ಆಯ್ತು, ನಾ ಚಾದ ಸಕ್ರೆ ಏಟ್ ಹಾಕೋತೀನಿ ಗೊತ್ತಿಲ್ಲ ನಿನಗೆ?
ನಮ್ಮ ಲಗ್ನ ಆಗಿ ಎಷ್ಟು ವರ್ಷ ಆಯ್ತು?
ಎರಡು ಚಮಚ ಹಾಕಿ ಸಕ್ರೆ.
ರೀ ರೀ ಇಲ್ಲಿ ಕೇಳ್ರಿ,
ಏನು
ಇವತ್ತು ನಮ್ಮ ಮನ್ಯಾನ ಕೋಳಿ ತತ್ತಿ ಇಟ್ಟದ,
ಅದೇನು ಬಾ ದೊಡ್ಡ ಮ್ಯಾಟರ್ ಅಂತ ಪರಿ ಖುಷಿಯಾಗಿ ಹೇಳಕತ್ತಿದೆ.
ನೀ ಇಟ್ಟು ತೋರ್ಸ್ ನೋಡಮ್.
ಹಾಯ್ ಫ್ರೆಂಡ್ಸ್, ಇಲ್ಲಿ ಮ್ಯಾಗ ಒಂದು ಫೋಟೋ ಹಾಕಿನಿ. ಆ ಫೋಟೋನ ಎಪ್ಪತ್ತೈದು ಪರ್ಸೆಂಟ್ ಕಣ್ಣು ಮುಚ್ಚಿ ನೋಡ್ರಿ ನೀವು, ಏನು ಕಾಣ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ.
ಏನ್ ಕಾಣ್ತದ್ರಿ?
ನೀನು ಎಪ್ಪತ್ತೈದು ಪರ್ಸೆಂಟ್ ಕಣ್ಣು ಮುಚ್ಚಿ ನೋಡಲ್ಲ, ಗೊತ್ತಾತ ನಿಂಗೆ.